ಹೆಸರು ಕೆಂಪರಾಜು. ಈ ದೇವಾಲಯದಲ್ಲಿ ಆ, ಸದಸ್ಯನಾಗಿ, ಸೇವೆಯಾಗಿ, ವಾಲಂಟಿಯರ್ ಕೆಲಸ ಮಾಡ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಧರ್ಮಗಿರಿ ಮಹಾಲಕ್ಷ್ಮೀ ದೇವಸ್ಥಾನ ಮಠ ಮತ್ತು ಸೇವಾಶ್ರಮ ಟ್ರಸ್ಟು ಇಲ್ಲಿಗೆ ಒಂದು ವರ್ಷ ಪೂರೈಸಿದೆ. ಒಂದು ವರ್ಷ ಒಂದು ವರ್ಷ ಪೂರೈಸಿದ ನಂತರ ಈ ವರ್ಧಂತಿ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಗ್ರಾಮಸ್ಥರು, ಗುರು ಹಿರಿಯರು ಮತ್ತು ಜನಪ್ರತಿನಿಧಿಗಳು ತೀರ್ಮಾನಿಸಿ ಈ ದಿನ ಅಂದರೆ ಸುಮಾರು ಇಪ್ಪತ್ನಾಲ್ಕು ಒಂದು ಇಪ್ಪತ್ತ ಐದನೇ ಇಸ್ವಿ ಶುಕ್ರವಾರದಂದು, ಶನಿವಾರ ಮತ್ತು ರವಿವಾರ ಇಪ್ಪತ್ತಾರನೇ ತಾರೀಕರಂದು ಮೂರು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಇಪ್ಪತ್ತ ನಾಲ್ಕನೇ ತಾರೀಕು ಅಮ್ಮನವ್ರಿಗೆ ವಿಶೇಷವಾದ ಪೂಜೆ, ಅಲಂಕಾರ ಎಲ್ಲ ಆಯಿತು. ಈ ಇಪ್ಪತ್ತೈದು ಇವತ್ತು ಅಮ್ಮನವ್ರಿಗೆ ಅಭಿಷೇಕ ಆಯಿತು, ಕ್ಷೀರಾಭಿಷೇಕ, ಶಂಖದಿಂದ ಕ್ಷೀರಾಭಿಷೇಕ. ಅದು ಈ ವರ್ಷದ ಮೊದಲನೇ ವರ್ಷದ ಸ್ಪೆಷಾಲಿಟಿ. ಶಂಕು ಲಕ್ಷ್ಮೀ ಸ್ವರೂಪವಾದಂಥ ಒಂದು, that is symbol of Lakshmi. ಹಂಗಾಗಿ ನೂರ ಎಂಟು ಶಂಖದಿಂದ ಬೆಳಗ್ಗೆ ಕ್ಷೀರಾಭಿಷೇಕ ಆಯಿತು ಅಮ್ಮನವ್ರಿಗೆ. ಈಗ ಸಂಜೆ ಇಳಿ ಹೊತ್ತಿನಲ್ಲಿ ಅಮ್ಮನವ್ರಿಗೆ ಒಂದು ವಿಶೇಷವಾದಂಥ ದೇವಿ ಹೋಮ ಆಗ್ತದೆ. ನಾಳೆ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಅಭಿಷೇಕ ಪೂಜೆ ಇರ್ತದೆ. ಹನ್ನೆರಡು ಗಂಟೆಗೆ ಪ್ರಸಾದ ವಿನಿಯೋಗ ಇರ್ತದೆ. ಹನ್ನೊಂದು ಗಂಟೆಗೆ ಸುಮಾರು ಐದು ಆರು ಮಠದ ಧಾರ್ಮಿಕ ಮುಖಂಡರಿಂದ ದೀಪ ನಾಳೆ ನಾಳೆ ರವಿವಾರ ದಿವಸ ಧಾರ್ಮಿಕ ಮುಠ ಮುಖಂಡರಿಂದ ದೀಪ ಜ್ಯೋತಿ ಬೆಳಗಿಸೋದ್ರ ಮೂಲಕ ಅಮ್ಮನವರ ವರ್ಧಂತಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂಗೆ ಆಗ್ತದೆ.
ಇದು ನಾಳೆ ಕಾರ್ಯಕ್ರಮ.
ಆಮೇಲೆ ಅನ್ನದಾನ ಸಂತರ್ಪಣೆ ಆದಮೇಲೆ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಬೆಳ್ಳಿ ಪಲ್ಲಕ್ಕಿನಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಮ್ಮನವರು ಉತ್ಸವ ಆಗ್ತದೆ.
ಅಲ್ಲಿ ಊರು ಗ್ರಾಮ ಹೆಸರು?
ಆ, ಈ ಗ್ರಾಮ ಹುಲಿಯೂರು ದುರ್ಗ, ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿ ಚೌಡನಕುಪ್ಪೆ ಗ್ರಾಮದ ನೆಲೆಸಿರುವಂಥ ದೇವಿ ಅಮ್ಮನವರು. ಇದು ಮಾಗಡಿ ಮತ್ತು ಸೋಮವಾರಪೇಟೆ ಹೈವೇನಲ್ಲಿ ಬರ್ತಕ್ಕಂಥ ಆ, ಗ್ರಾಮ. ಅಂದರೆ ಮಾಗಡಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಹುಲಿಯೂರು ದುರ್ಗ ಮಾರ್ಗದಲ್ಲಿ. ಹುಲಿಯೂರು ದುರ್ಗದಿಂದ ಬರೋದಾದರೆ ಏಳು ಕಿಲೋಮೀಟ್ರ್ ಆಗುತ್ತೆ ಚೌಡನಕುಪ್ಪೆ. ಈ ಕ್ಷೇತ್ರದಲ್ಲಿ ಅಮ್ಮನವರು ಸುಮಾರು ದಿನಗಳಿಂದ ಅರ್ಚಕರಿಗೆ ಮತ್ತು ಧರ್ಮಾಧಿಕಾರಿಗಳಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಳ್ಳೋದ್ರ ಮೂಲಕ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಈ ಕ್ಷೇತ್ರಕ್ಕೆ ಬಂದವರು ಸುಮಾರು ಜನ ಎಷ್ಟೆಷ್ಟು ತಾಪತ್ರೆಗೊಳಗಾಗಿದ್ರು ಅವರೆಲ್ಲ ಪರಿಹಾರ ಕಂಡುಕೊಂಡಿದ್ದಾರೆ. ಅಮ್ಮನವರು ವರ್ಧಂತಿ ಕಾರ್ಯಕ್ರಮದ ಪ್ರಯುಕ್ತ ಸುಮಾರು ಒಂದು ಆರರಿಂದ ಏಳು ಮಠಾಧೀಶರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಾಳೆ ರವಿವಾರ ನಡೆಯುತ್ತೆ.
ಅವರಿಗೆಲ್ಲ ಆಮಂತ್ರಣ ಕೊಟ್ಟಿದ್ದೀರಾ?
ಎಲ್ಲರೂ ಆ, ಮಠಾಧೀಶರು, ಗುರು ಹಿರಿಯರು, ಗ್ರಾಮಸ್ಥರು, ರಾಜಕಾರಣಿಗಳು ಮತ್ತು ಗೌರ್ಮೆಂಟ್ ಅಫಿಷಿಯಲ್ಸು, ಡೋನರ್ಸು ಯಾರ್ಯಾರಿದ್ದಾರೆ ಎಲ್ಲರಿಗೂ ಆಮಂತ್ರಣ ಕೊಟ್ಟಿದ್ದೀವಿ. ಸಾಕಷ್ಟು ಜನ ಬರ್ತಿದ್ದಾರೆ. ತಾವುಗಳು ಎಲ್ಲರೂ ಬಂದು ದೇವಿ ಕೃಪೆಗೆ ಪಾತ್ರರಾಗಬೇಕು.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ?
ಬೆಳಿಗ್ಗೆ ಆರು ಗಂಟೆಯಿಂದನೇ ಶುರು ಆಗ್ತದೆ ಅಮ್ಮನವ್ರಿಗೆ ಪೂಜೆ.
ಉತ್ಸವ ಎಲ್ಲಿ ಸ್ಟಾಪ್
ಆ, ಪಲ್ಲಕ್ಕಿ ಉತ್ಸವ ಸುಮಾರು ನಾಲ್ಕು ಗಂಟೆಗೆ ಯಾಕೆ ಮಾಡಿದ್ವಿ ಅಂದರೆ ಬಿಸಿಲು ಹೆಚ್ಚಿರೋದ್ರಿಂದ ದೇವಿ ಉತ್ಸವ ಹೊರಡುವಾಗ ಆಯಾಸ ಆಗಬಾರ್ದು ಭಕ್ತರಿಗೆ ಅನ್ನೋ ಉದ್ದೇಶಕ್ಕೆ ನಾಲ್ಕು ಗಂಟೆಯಿಂದ ಉತ್ಸವ ಕಾರ್ಯಕ್ರಮ ಇರುತ್ತೆ. ಗೋಧೂಳಿ ಲಗ್ನದಲ್ಲಿ ಅಮ್ಮನವರು ಪುರ ಎಲ್ಲ ಪ್ರವೇಶ ಮಾಡಿ ಉತ್ಸವ ಮುಗಿಸ್ಕೊಂಡು ದೇವಾಲಯಕ್ಕೆ ಹಿಂತಿರುಗ್ತಾರೆ. ರಾತ್ರಿ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆವರೆಗೂ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಇರ್ತದೆ. ಎಲ್ಲ ಆಸ್ತಿಕ ಮಹಾಶಯರು ಬಂದು ಅಮ್ಮನವ್ರ ದೇವಿ ಕೃಪೆಗೆ ಪಾತ್ರ ಆಗಬೇಕು ಅಂತ ನಾವು ದೇವಾಲಯದ ವತಿಯಿಂದ, ಟ್ರಸ್ಟ್ ವತಿಯಿಂದ ಪ್ರಾರ್ಥನೆ ಮಾಡ್ಕೋತೀವಿ. ಆ, ಜಗನ್ಮಾತೆ ಎಲ್ಲರಿಗೂ ಸನ್ಮಂಗಳ ಉಂಟು ಮಾಡಲಿ. ಸರ್ವೇ ಜನೇ ಸುಖಿನೋ ಭವಂತು. ಹಾಗೂ ಕ್ಷೇತ್ರದ ಪಾಲಕರು ಆದಂಥ ವರದರಾಜ ಸ್ವಾಮಿಯವರು ವಾರ್ಷಿಕೋತ್ಸವ ಸಮಾರಂಭನ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಗ್ರಾಮಸ್ಥರು ಹಾಗೂ ಗುರಿಯರ ಸಮ್ಮುಖದಲ್ಲಿ ತೀರ್ಮಾನ ಮಾಡಿ ಇವತ್ತಿನ ದಿವಸ ವಿವಿಧ ಮಠದೇಶ್ವರಗಳಾಗಿರ್ತಕ್ಕಂಥ ಶ್ರೀಗಳವರ ಸಮ್ಮುಖದಲ್ಲಿ ಈ ಕ್ಷೇತ್ರದ ವಾರ್ಷಿಕೋತ್ಸವ ಸಮಾರಂಭನ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೂ ಮಠದ ವತಿಯಿಂದ, ಸೇವಾಶ್ರಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ ಹಾಗೆ ಈ ಉತ್ಸವ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತಿದೆ.
ಸರ್ ಸರ್
ಬನ್ನಿ, ಕೂತ್ಕೊಳ್ಳಿ.
ಹಂಗೆ ರೀ.
ಒಂದ್ ನಿಮಿಷ.
ಇವಾಗ ಯಾರು ನಡೀಲಿ
ಅಣ್ಣನ್ ಸ್ವಲ್ಪ ಸೈಡ್ ಬನ್ನಿ. ಯಾವ ಕೋರ್ಟ್ ಅಲ್ಲ ಯಾವುದು?
ಅಲ್ಲಿ
ಒಟ್ಟಿಗೆ
ನೋಡಿ ಸರ್, ಸ್ವಲ್ಪ
ಬನ್ನಿ, ಇಟ್ಕೊಳ್ಳಿ ಆ ಕಡೆ ನೋಡ್ರಿ.
ಹಾಗೆ ರೀ.
ಚಪ್ಪಾಳೆ. ಆರ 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 ತೊಂಬರಪ್ಪ.
ಸ್ವಾಮಿ, ಕೈ ಕೈ.
ಸ್ವಾಮಿ ಹಂಗೆ ಇಲ್ಲಿ ನೋಡಿ, ಹಂಗೆ ಹಂಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಂಗೆ. ಸ್ವಾಮಿ ಇಲ್ಲಿ.
ಈ ದಿನ ಕುಣಿಗಲ್ ತಾಲೂಕು ಧರ್ಮಗಿರಿ ಮಹಾಲಕ್ಷ್ಮಿ ದೇವಸ್ಥಾನ
ಅಮ್ಮು ತಗೋಬಾನು ಪಾಂಪ್ಲೆಟ್ಸ್ ಅವಲ್ಲ ಅಲ್ಲಿ.
ಆಶ್ರಮದ ವರದರಾಜ ಗುರುಜಿಯವರು ಇಲ್ಲಿ ದೇವಾಲಯವನ್ನ ನೂತನವಾಗಿ ಸ್ಥಾಪನೆ ಮಾಡಿ ಒಂದು ವರ್ಷ ಇವತ್ತಿಗೆ ಪೂರೈಸಿದೆ. ಅದರ ನೆನಪಿನಾರ್ಥವಾಗಿ ದೇವಾಲಯದ ವಾರ್ಷಿಕೋತ್ಸವ, ಅದರ ಅಂಗವಾಗಿ ಉತ್ಸವಗಳನ್ನ, ಹೋಮ ಹವನಾದಿಗಳನ್ನ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಈ ದೇವಾಲಯದ ಮಹಾಲಕ್ಷ್ಮಿ ಅಮ್ಮನ ಸದ್ಭಕ್ತರು ತಾವೆಲ್ಲರೂ ಭಾಗವಹಿಸಿದ್ದೀರಿ. ಈ ವೇದಿಕೆಯ ಮೇಲೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹೊಸಕೊಪ್ಪಲು ಶಕ್ತಿಪೀಠದ ಪರಿಪೂರ್ಣ ಭಾರತಿ, ಮಹಾರಾಷ್ಟ್ರದಿಂದ ಆಗಮಿಸಿರ್ತಕ್ಕಂಥ ಅಭಿನವ ರೇವಣಸಿದ್ಧ ಸ್ವಾಮೀಜಿಯವರು, ನಮ್ಮ ಮಾಗಡಿಯ ಸಾಧುಗಳು ಎಲ್ಲರೂ ಸಹ ಇಲ್ಲಿ ಸೇರಿದ್ದೀರಿ. ನೀವೆಲ್ಲರೂ ದೇವರನ್ನ ಯಾಕೆ ಪೂಜೆ ಮಾಡ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಬರ್ತೀರಾ? ಇಲ್ಲಿ ಬಂದು ಮಹಾಲಕ್ಷ್ಮಿ ಅಮ್ಮನ ಮುಂದೆ ಕೈ ಮುಕ್ಕೊಂಡು ಬೇಡ್ಕೊಂಡಿದ್ದಕ್ಕೆ ನಿಮ್ಗೆ ಏನಾದ್ರು ಒಳ್ಳೇದು ಮಾಡಿದಾಳ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೀರಾ ಅಲ್ವಾ? ಒಂದು ಕ್ಷೇತ್ರಕ್ಕೆ ನೀವು ಹೋದ್ರೆ ಯಾವುದಾದ್ರೂ ದೇವರ ಮುಂದೆ, ಅದು ಗಂಡಿರ್ಲಿ ಹೆಣ್ಣಿರ್ಲಿ, ದೇವರ ಒಬ್ಬನೇ ಅಲ್ವಾ? ದೇವರ ಮುಂದೆ ನಿಂತಿದ್ದ ತಕ್ಷಣ ನಿಮ್ಮಲ್ಲಿ ಏನ್ ಬರುತ್ತೆ ಭಾವನೆಗಳು ಅಂತ ಹೇಳಿದ್ರೆ ದೊಡ್ಡ ಲಿಸ್ಟ್ ಇಟ್ಕೊಂಡ್ಬಿಟ್ಟಿರ್ತೀರ ಅಲ್ವಾ? ನನ್ನ ಮಗನಿಗೆ ನಾಲ್ಕು ಲಕ್ಷ
ಮನೆಯಲ್ಲಿ ಎ ಸಿ ಹಾಕೋತೀನಿ, ಫ್ಯಾನ್ ಹಾಕೋತೀನಿ ಅಂದ್ರೂ ನೈಸರ್ಗಿಕವಾಗಿ ಭಗವಂತನ ಕೊಟ್ಟಿರತಕ್ಕಂಥ ಗಾಳಿ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಅಲ್ವಾ? ಮನೆಯಲ್ಲಿ ನೀವು ಎಣ್ಣೆ ಏನೇ ಮಾಡಿಕೊಳ್ಳಿ, ನೀವು ಎಂತ ಹೈಜಿನಿಕ್ ಫಿಲ್ಟರ್ ವಾಟರ್ ಕುಡ್ತೀವಿ ಅಂದ್ರೂ ಭಗವಂತ ಕರುಣೆಯಿಂದ ಮಳೆ ಸುರಿಸಿಲ್ಲ ಅಂದ್ರೆ, ಈ ಜಗತ್ತಿಗೆ ನೀರು ಹನಿ ಬಿದ್ದಿಲ್ಲ ಅಂತ ಹೇಳಿದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ ಅಲ್ವಾ?
ದುಃಖ ಒಂದು ಕೋಟ್ಯಾನು ಕೋಟಿ ಬಂದಲ್ಲಿ ನಿನ್ನನ್ನು ನೆನೆಯುವಂತೆ. ಬರೀ ದುಃಖದಲ್ಲಿ ಅಷ್ಟೇ ಅಲ್ಲ ಭಗವಂತನ ನೆನೆಬೇಡ, ನಿಮಗೆ ಸುಖ ಬಂದಾಗ ಭಗವಂತನನ್ನು ನೆನೆ, ಅವಾಗ ಭಗವಂತ ನಿಮ್ಮ ಜೊತೆ ಇರ್ತಾನೆ, ನಿಮ್ಮ ಕಷ್ಟ ಸುಖಗಳಿಗೆ ಅವನು ಆಗ್ತಾನೆ.
ಸೇರಿರ್ತಕ್ಕಂಥ ಎಲ್ಲ ಗುರುಗಳ ಆಶೀರ್ವಾದ ಸಿಗ್ಲಿರ್ತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ, ಮನುಷ್ಯನಿಗೆ ಗಳಿಸುವ ಗುಣ ಇರಬೇಕೇ ಹೊರತು ಉಳಿಯುವ ಗುಣ ಇರಬಾರ್ದು ಅಂತ. ಈಗ ನಮ್ಮಲ್ಲಿ ಒಂದು ಕೆಟ್ಟ ಬುದ್ಧಿ ಉಂಟು, ಏನು ಅಂತಂದ್ರೆ ಒಬ್ರು ಬೆಳೀತಾ ಇದಾರೆ ಅಂದ್ರೆ ಇನ್ನೊಬ್ರು ನೋಡ್ಕೊಂಡು ಅದನ್ನ ತುಳಿಯೋಕ್ ಬರೋದು, ಹೌದಲ್ವಾ? ಅದೊಂದು ಮನುಷ್ಯನ ಕೆಟ್ಟ ಬುದ್ಧಿ. ಅದ್ರ ಜೊತೆಗೆ ನಾವೆಲ್ಲ ಏನ್ ಮಾಡ್ಕೋಬೇಕು, ಹೆಂಗಿರ್ಬೇಕು ಅನ್ನೋದನ್ನ ನಮ್ಮ ಸನಾತನ ಧರ್ಮ ಹಿಂದೆನೆ ಹೇಳ್ಕೊಟ್ಟಾಗಿದೆ. ಇವತ್ತು ಬೇರೆ ಯಾವುದೋ ಒಂದು ಸಮುದಾಯ ಬಂದು ನಮ್ಮನ್ನ ಹಾಳು ಮಾಡ್ತಾ ಇದೆ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ ಅಷ್ಟೇ, ಅವ್ರು ಯಾರು ಮಾಡ್ತಿಲ್ಲ. ನಮ್ಮವರೇ ನಮಗೆ ಶತ್ರುಗಳಾಗಿ ನಮ್ಮನ್ನ ತುಳಿಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾರೆ. ಈ ಮಾತನ್ನ ಯಾಕೆ ಹೇಳಿದೆ ಅಂತಂದ್ರೆ, ಕಷ್ಟ ಸುಖ ಎಲ್ಲವನ್ನು ಚೆನ್ನಾಗಿ ನೋಡ್ಕೊಂಡು ಒಂದು ಕ್ಷೇತ್ರವನ್ನ ಬೆಳೆಸಬೇಕು ಅಂತಂದ್ರೆ ಆದ್ರೆ ಅವರವರ ಕಷ್ಟ ಅವರವರಿಗೆ ಸೀಮಿತವಾಗಿರ್ತದೆ, ಅವರವರ ಕಷ್ಟ ಅವರವರಿಗೆ ಗೊತ್ತಿರ್ತದೆ, ನಿಮ್ಮ ಮನೆ ಕಷ್ಟ ನಿಮಗೆ ಗೊತ್ತಿರ್ತದೆ.
ಹರಿಸತಿ ಗುಣವತಿ ಶುಕ್ರವಾರದ ಶುಭ ದಿನದಿ ನೀ ಕುಣಿಯುತ್ತ ಬಾರೆ ಮಹಾಲಕ್ಷ್ಮಿ. ಕಲಶವ ಸ್ಥಾಪಿಸಿ ಭಕ್ತಿಯಲಿ ನಾ ಪೂಜಿಸುವೆ ವೈಭವ ಲಕ್ಷ್ಮಿ. ಚಂದದಿ ಬಾರೈ ಪದ್ಮಾಕ್ಷಿ ಶುಭ ಚಂದಿರವದನೆ ನಳಿನಾಕ್ಷಿ. ಚಂದದಿ ಬಾರೈ ಪದ್ಮಾಕ್ಷಿ ಶುಭ ಚಂದಿರವದನೆ ನಳಿನಾಕ್ಷಿ. ವಾರಿ ಜನಾಭನ ಸತಿ ಲಕ್ಷ್ಮಿ ಆಹ್ವಾನಿಸುವೆ ನೀ ಬಾರಮ್ಮ. ವಾರಿ ಜನಾಭನ ಸತಿ ಲಕ್ಷ್ಮಿ ಆಹ್ವಾನಿಸುವೆ ನೀ ಬಾರಮ್ಮ. ವಂದಿಸುವೆ ವೈಭವ ಲಕ್ಷ್ಮಿ ಆರಾಧಿಸುವೆ ದಯೆ ತೋರಮ್ಮ. ವಂದಿಸುವೆ ವೈಭವ ಲಕ್ಷ್ಮಿ ಆರಾಧಿಸುವೆ ದಯೆ ತೋರಮ್ಮ. ವಾರಿ ಜನಾಭನ ಸತಿ ಲಕ್ಷ್ಮಿ ಆಹ್ವಾನಿಸುವೆ ನೀ ಬಾರಮ್ಮ. ಪ್ರೇಮವೇ ತುಂಬಿದೆ ನಿನ್ನೊಡಲು ಹರಿಸಮ್ಮ ಮನೆಯಲ್ಲಿ ಹಾಗಡಲು. ಪ್ರೇಮವೇ ತುಂಬಿದೆ ನಿನ್ನೊಡಲು ಹರಿಸಮ್ಮ ಮನೆಯಲ್ಲಿ ಹಾಗಡಲು. ಒಲಿಯುತ ನೀನು ನಗುತ್ತಿರಲು ಈ ಮನೆ ಮನ ಸಂತೋಷದ ಕಡಲು. ಒಲಿಯುತ ನೀನು ನಗುತ್ತಿರಲು ಈ ಮನೆ ಮನ ಸಂತೋಷದ ಕಡಲು.
ವಾರಿ ಜನಾಭನ ಸತಿ ಲಕ್ಷ್ಮಿ ಆಹ್ವಾನಿಸುವೆ ನೀ ಬಾರಮ್ಮ, ವಂದಿಸುವೆ ವೈಭವ ಲಕ್ಷ್ಮಿ ಆರಾಧಿಸುವೆ ದಯ ತೋರಮ್ಮ. ವಾರಿ ಜನಾಭನ ಸತಿ ಲಕ್ಷ್ಮಿ ಆಹ್ವಾನಿಸುವೆ ನೀ ಬಾರಮ್ಮ, ಆರಾಧಿಸುವೆ ನಾ ಬಾರಮ್ಮ.